వర్గరా ఈ వర్గవ వ్యక్తి ನೀವು ನಮ್ಮಲ್ಲಿರುವಂತಹ ಅಣ್ಣ ತಮ್ಮ ಭಾವನೆಯನ್ನ ಮುಡಿಸಿ ನಮ್ಮಲ್ಲಿ ಒಳ್ಳೆ ಮಕ್ಕಳು ಪಟ್ಟು ಮಾಡಿ ತೋರಿಸುವುದಕ್ಕಿಂತ ಮುಂಚೆ ನಮ್ಮ ಮನೆಯನ್ನು ಸರಿ ಮಾಡೋ ಮುಖವಾಡದ ಜೀವನ ಇಲ್ಲ ನನಗೆ ಮುಖವಾಡದ ಜೀವನ ಅವಶ್ಯಕತೆ ಇಲ್ಲ ಮನಪೂರ್ವಕವಾಗಿ ಬನ್ನಿ ಭಾವನೆಗಳನ್ನ ಈ ಧರ್ಮಕ್ಕೆ ನಾವು ತತ್ವವನ್ನು ಧರ್ಮಗೋಸ್ಕರ ಮಹಾರಾಜ ಪ್ರತ್ಯಕ್ಷವಾಗಿ ಕುಟುಂಬದಲ್ಲಿ ನಮ್ಮನ್ನ ನೋಡಿ ಹೆದರುವಂತ ಪರಿಸ್ಥಿತಿಗಳನ್ನ ತರಬೇಕು ಬರತಕ್ಕಂಥ ನಮ್ಮ ಮಹಾರಾಜ ಎದುರು ಬಾರ ಅಂತ ಸಂದರ್ಭದಲ್ಲಿ ಒಂದು ಮಕ್ಕಳ ಬ್ರಿಟಿಷ ಗಾದಿಗಳನ್ನು ನೋಡುತ್ತೇವೆ ತೀವ್ರ ಗಾದಿಗಳನ್ನು ನೋಡುತ್ತೇವೆ ಸ್ನೇಹಿತರೆ ಇದು ಹೇಳೋದು ಕೂಡ ಎಲ್ಲ ವರ್ಗಗಳ ಸಪೋರ್ಟ್ ಅನ್ನ ಒಬ್ಬ ಲೀಡರ್ ಮಾಡಿ ಆ ವರ್ಗಗಳು ಸೃಷ್ಟಿಯಾಗಿ ಯುವಕರು ಕೊಡಬೇಕು ಹಿರಿಯರೋದಕ್ಕೆ ಪ್ರೋತ್ಸಾಹ ಕೊಡಬೇಕು ನೀವು ಇವರು ನಮ್ಮ ತಮ್ಮ ನಮ್ಮ ಜನ ಧರ್ಮದಲ್ಲಿ ಏನಾಗಿದೆ ಅಂದ್ರೆ ಒಳಗು ತುಂಬಾ ಇದೆ ಆ ಒಳಗಿನ ಪ್ರತಿಫಲ ಯುವಕರ ಬಗ್ಗೆ ಬಂದಿದೆ ಒಳಗಿನ ಪ್ರತಿಫಲ ಆಗಿದೆ ನನ್ನ ಮಾತಿನ ಉದ್ದೇಶ ನಮ್ಮ ಮನಸ್ಸಿನಲ್ಲಿ ಅವರು ಅವರು ನಮ್ಮ ಜಯಂತಿ ಕೂಡ ಅವರನ್ನು ನಾವು ಆದ್ರೆ ನಮ್ದು ನಾನು ಅಲ್ಲ ಮಹಾರಾಜ್ ಒಂದು ಉದಾಹರಣೆಯನ್ನು ಕೊಡ್ತೇನೆ ಇಂಟರ್ ನ್ಯಾಷನಲ್ ಚೈಲ್ಡ್ ಹುಡ್ ಫೋರಮ್ ಅನ್ನ ಹೋಗ್ತೇನೆ ಆ ಒಂದು ರಿಜಿಸ್ಟ್ರೇಷನ್ ಅನ್ನ ಮಾಡಲಿಕ್ಕೆ ಎಷ್ಟು ಎಷ್ಟು ಎರಡು ಒಂದು ಎರಡು ಮೂರು ತಿಂಗಳು ಕಾಲ ನೋಡ್ತಾರೆ ಬರೀ ಅಂತಾರಾಷ್ಟ್ರೀಯ ಜೈನ ಸಂಘಟನೆ ಬೇಡಿಕೆ ಅಂತ ಕೊಡಕ್ಕೆ ನೋಡಿ ಎಂತ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಒಂದು ಸರ್ಕಾರದಿಂದ ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ ಆದರೂ ಕೂಡ ಅದನ್ನ ನಮ್ಮ ಜೈಲದಲ್ಲಿ ಬೇರೆ ಧರ್ಮ ಅಲ್ಲ ಬೇರೆ ಧರ್ಮ ದೂರು ನಮ್ಮ ಧರ್ಮದೇ ನಮ್ಮ ಇದ್ದಾರೆ ಇದು ಜಾಗೃತವಾದಂತಹ ಸಂದೇಶ ಆ ಕೆಟ್ಟ ಮನೋಭಾವನೆ ನಿಮ್ಮಲ್ಲಿದ್ದರೆ ಧರ್ಮ ಸತ್ಯವಾಗಿ ಆದ ಕಾರಣ ಯೂಟ್ಯೂಬರ್ ನಮ್ಮ ಜೈನ ಸಮಾಜದಲ್ಲಿ ಯೂಟ್ಯೂಬರ್ಸ್ ಇರುವಾಗ ನಾನು ಒಂದು ಲೈವ್ ಮಾತಾಡ್ತಿದ್ದೆ ಸಾಕಷ್ಟು ಲೈವ್ ಇರುವುದು ನನಗೆ ಆಗಿ ಈ ಸಂದರ್ಭದಲ್ಲಿ ನೀವು ಸಪೋರ್ಟ್ ನಾವು ಸಾಕಿ ನಾನು ನೀವು ಕಾಣಿಸ್ತೀನಿ ಸಾಕಾಡ್ತೀನಿ ನೀವು ಹೋರಾಟ ಮಾಡಿ ಯುವಕನ ಕ್ರೋಢೀಕರಣ ಮಾಡುವಂತ ಜವಾಬ್ದಾರಿ ಇವತ್ತು ಪರಿಸ್ಥಿತಿ ಬಂದ್ರೆ ಸೈನ್ಯ ಸಮುದಾಯ ಸಾಧಿಸಿದವರಿಗೆ i don't know